chikkaballapura ದಲ್ಲಿ ಫಲಿತಾಂಶ ಬಂದ ಬೆನ್ನಲ್ಲೇ ಹೈ ಡ್ರಾಮಾ ನಡೀತಾ ಇದೆ. ಶಾಸಕ pradeep eshwar ಮನೆ ಮೇಲೆ ಕಲ್ಲು ತೂರಾಟವನ್ನ ಮಾಡಲಾಗಿದೆ. ರಾತ್ರಿ ವೇಳೆ ನಡೆದಿರುವಂತಹ ಕೃತ್ಯ ಇದು. ರಾತ್ರಿ ಸುಮಾರು 10:30 ಸುಮಾರಿಗೆ ಕಿಡಿಗೇಡಿಗಳು ಈ ದುಷ್ಕೃತ್ಯವನ್ನ ಮಾಡಿದ್ದಾರೆ. ಕಲ್ಲು ತೂರಿದಂತ ಪರಿಣಾಮ ಮನೆ ಕಿಟಕಿ ಗಾಜು ಪುಡಿ ಪುಡಿಯಾಗಿದೆ. ಪರಿಶೀಲನೆಯನ್ನ ಮಾಡಿದ್ದಾರೆ chikkaballapura ದ ಡಿವೈಎಸ್ಪಿ ಶಿವಕುಮಾರ್. ಶಾಸಕ pradeep eshwar ವಿರೋಧಿಗಳು ಹಾಗಾದ್ರೆ ಕಲ್ಲು ತೂರಿದ್ರ? ಕಾರಣ, ಈ ಲೋಕಸಭೆ ಚುನಾವಣೆಯಲ್ಲಿ chikkaballapura ದ ಬಿಜೆಪಿ ಅಭ್ಯರ್ಥಿ ಸುಧಾಕರ್ ಬಗ್ಗೆ pradeep eshwar ರಿಪೀಟೆಡ್ಲಿ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ರು. ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಆ ಬಗ್ಗೆ ಟ್ರೋಲ್ಗಳು ಆಗ್ತಾ ಇದೆ. ಸುಧಾಕರ್ ಅವರು ಒಂದೇ ಒಂದು ಮತಗಳಿಂದ ಗೆದ್ರೆ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ, ರಾಜಕೀಯದಲ್ಲಿ ಮುಂದುವರಿಯೋದಿಲ್ಲ, ಈ ತರದೆಲ್ಲ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿದ್ರು. ಮತ್ತೆ ಸುಧಾಕರ್ ಅವರು ಎಲೆಕ್ಷನ್ ಪ್ರಚಾರದ ಸಮಯದಲ್ಲಿ pradeep eshwar ಬಗ್ಗೆ ಏನೇ ಪ್ರಶ್ನೆ ಕೇಳಿದ್ರು ಕೂಡ ನೋ ರಿಯಾಕ್ಷನ್, ನಾನೇನ್ ರೆಸ್ಪಾಂಡ್ ಮಾಡೋದೇ ಇಲ್ಲ ಅವ್ರ ಸ್ಟೇಟ್ಮೆಂಟ್ಗಳಿಗೆ ಅಂತ ಹೇಳ್ತಾ ಇದ್ರು. ಪ್ರಚಾರದ ಉದ್ದಕ್ಕೂ pradeep eshwar ವಾಗ್ದಾಳಿಯನ್ನ ನಡ್ಸ್ಕೊಂಡು ಬಂದಿದ್ದೇ. ಸೊ ಈ ಘಟನೆಗೆ ಕಾರಣ ಆಯ್ತಾ ಅಂತಾನೂ ಚರ್ಚೆಗಳು ನಡೀತಾ ಇದೆ. ಕಿಡಿಗೇಡಿಗಳು ರಾತ್ರಿ pradeep eshwar ಮನೆ ಮೇಲೆ ಈ ತರ ದಾಳಿಯನ್ನ ಮಾಡಿದ್ದಾರೆ. ಸದ್ಯಕ್ಕೆ ಪೊಲೀಸರು ಸ್ಥಳಕ್ಕೆ ತೆರಳಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮನುಕುಮಾರ್. ಮನುಕುಮಾರ್, pradeep eshwar ರಿಪೀಟೆಡ್ಲಿ ಸುಧಾಕರ್ ಬಗ್ಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದೆ, ಈ ಘಟನೆ ಕಾರಣ ಆಯ್ತಾ? ಸೊ ಈ ಬಗ್ಗೆ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡಬೇಕಾಗುತ್ತೆ. ನಮ್ಮ ರಿಪೋರ್ಟರ್ ಇಂದ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ ಸಂಪರ್ಕಕ್ಕೆ ಅವರು ಜಾಯಿನ್ ಆದ್ಮೇಲೆ. pradeep eshwar ಈ ಬಗ್ಗೆ ಏನ್ ಸ್ಟೇಟ್ಮೆಂಟ್ ಕೊಡ್ತಾರೆ ಅನ್ನೋದನ್ನ ನೋಡ್ಬೇಕಾಗುತ್ತೆ. ನಿನ್ನೆಯಿಂದಲೂ ಕೂಡ ಸುಧಾಕರ್ ಅವರ ಅಧಿಕೃತ ಫಲಿತಾಂಶ ಅವ್ರು ಗೆದ್ರು ಅಂತ ಗೊತ್ತಾದ್ಮೇಲೆ ಪ್ರದೀಪ್ ಈಶ್ವರಿಗೆ ಏನು ಮಾಡ್ತಾರೆ ಅಂತ ಹೇಳಿ ರಾಜಕೀಯ ವಲಯದಲ್ಲೂ ಚರ್ಚೆ ನಡೀತಾ ಇದೆ. ಎಸ್ಪೆಷಲಿ ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಟ್ರೋಲ್ ಮಾಡಲಾಗ್ತಾ ಇದೆ pradeep eshwar ಅವರನ್ನ. ಈ ಫಲಿತಾಂಶದ ಬೆನ್ನಲ್ಲೇ pradeep eshwar ಮನೆ ಮೇಲೆ ಕಿಡಿಗೇಡಿಗಳು ಕಲ್ಲು ತೂರಾಟವನ್ನು ಮಾಡಿದ್ದಾರೆ. ಯಾರೀ ಕೃತ್ಯವನ್ನ ಮಾಡಿದ್ದಾರೆ ಅಂತ ಹೇಳಿ ಸದ್ಯಕ್ಕೆ ಪೊಲೀಸರು ಪರಿಶೀಲನೆಯನ್ನ ಸ್ಥಳಕ್ಕೆ ಹೋಗಿ ಮಾಡಿ ಈಗ ತನಿಖೆಯನ್ನ ಕೈಗೆತ್ತಿಕೊಂಡಿದ್ದಾರೆ. ಈ ಬಗ್ಗೆ pradeep eshwar ಏನ್ ರಿಯಾಕ್ಷನ್ ಕೊಡ್ತಾರೆ ಅನ್ನೋದು ಈಗಿರುವಂತಹ ಕುತೂಹಲ. ಈ ಕೃತ್ಯದ ಬಗ್ಗೆ, ಅದರ ಜೊತೆಯಲ್ಲಿ ಈಗ ಸುಧಾಕರ್ ಅವರ ಗೆಲುವಿನ ಬಗ್ಗೆ, ಯಾಕಂದ್ರೆ ನಾನು ಶಾಸಕ ಸ್ಥಾನದಲ್ಲಿ ಮುಂದುವರಿಯಲ್ಲ, ಒಂದೇ ಒಂದು ಓಟಿಂದ ಅವ್ರು ಗೆದ್ದು ತೋರಿಸ್ಲಿ ನೋಡೋಣ ಅಂತೆಲ್ಲ ಓಪನ್ ಆಗಿ ಸವಾಲುಗಳನ್ನ, ಚಾಲೆಂಜ್ಗಳನ್ನ ಸುಧಾಕರ್ ಮೇಲೆ pradeep eshwar ಹಾಕ್ತಲೇ ಇದ್ರು. ಯಾವುದೇ ಕಾರಣಕ್ಕೂ ನಾವು ಬಿಜೆಪಿ ಅಭ್ಯರ್ಥಿಯನ್ನ ಗೆಲ್ಲೋಕೆ ಬಿಡೋದಿಲ್ಲ ಅಂತ ಹೇಳಿ ಹೋದಲ್ ಬಂದಲ್ ವಾಗ್ದಾಳಿಯನ್ನ ಮಾಡ್ತಲೇ ಇದ್ರು. ಸುಧಾಕರ್ ಅವರು ಗೆಲ್ತಾ ಇದ್ದಂಗೆ ಈ ಕೃತ್ಯ ಈಗ ಆಗಿದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮನುಕುಮಾರ್. ಮನುಕುಮಾರ್, ನಾನು ಕೇಳ್ತಾ ಇದ್ದೆ, ಈ ಫಲಿತಾಂಶದ ಎಫೆಕ್ಟ್ ಆಯ್ತು ಕಿಡಿಗೇಡಿಗಳು ಈ ತರ ಕೃತ್ಯವನ್ನ ಮಾಡಿರೋದಕ್ಕೆ. ಆ ಟೈಮ್ನಲ್ಲಿ pradeep eshwar ಮನೇಲಿ ಇದ್ರ, ಯಾರ್ಯಾರಿದ್ರು ಮನೇಲಿ, ಅಲ್ಲಿ ಏನಾಯ್ತು ಘಟನೆ?
ಎಸ್ ಶರ್ಮಿತಾ ಶೆಟ್ಟಿ, ಏನು ನಿನ್ನೆ ಏನು ವಿಜಯೋತ್ಸವನ ಆಚರಣೆ ಮಾಡಿ ನಂತರ ಏನು ಬಂದಂತ ಯಾರೋ ಕಿಡಿಗೇಡಿಗಳು ಈ ಕೃತ್ಯವನ್ನು ಎಸಗಿರುವಂತದ್ದು. ಪ್ರಮುಖವಾಗಿ ಯಾರು ಕೂಡ pradeep eshwar ಮನೆಯಲ್ಲಿ ಇರ್ಲಿಲ್ಲ, ಎಲ್ಲರೂ ಕೂಡ ಬೆಂಗಳೂರಿನಲ್ಲಿ ಇದ್ರು. ಹಾಗಾಗಿ ಮನೆಯಲ್ಲಿ ಯಾರಿಲ್ಲದ ವೇಳೆಯಲ್ಲಿ ಅದನ್ನು ಗಮನಿಸಿಕೊಂಡಂತ ಕಿಡಿಗೇಡಿಗಳು ಏಕಾಏಕಿ pradeep eshwar ಮನೆಯ ಮೇಲೆ ಕಲ್ಲು ತೂರಾಟ ಮಾಡಿರುವಂತದ್ದು. ಪ್ರಮುಖವಾಗಿ ಗೃಹ ಕಚೇರಿ ಕಂದವಾರ ಬಾಗಿಲಿನಲ್ಲಿರುವ ಗೃಹ ಕಚೇರಿಯ ಏನು ಮನೆಯ ಹಿಂಭಾಗದ ಕಿಟಕಿಗೆ ಕಲ್ಲು ಹೊಡೆದಿರುವಂತದ್ದು. ಒಂದು ಬೃಹದಾಕಾರದ ಕಿಟಕಿ ಇದೆ, ಆ ಕಿಟಕಿಗೆ ಏನು ಏಕಾಏಕಿ ಕಲ್ಲು ತೂರಾಟ ಮಾಡಿರುವಂತದ್ದು. ಒಂದು ಏನೋ ದಪ್ಪದಾದ ಕಲ್ಲನ್ನ ತೆಗೆದುಕೊಂಡು ಕಿಟಕಿ ಹೊಡೆದಂತ ಕಾರಣ ಏನು ದೊಡ್ಡದಾದಂತ ಕಿಟಕಿ ಕೂಡ ಕಾರಿನ ಗಾಜು ಕೂಡ ಪುಡಿಪುಡಿ ಆಗಿರುವಂತದ್ದು. ಪ್ರಮುಖವಾಗಿ ಏನೋ ಈಗಾಗಲೇ ರಾಜಕೀಯ ಹಿನ್ನೆಲೆ ಇದೆಯಾ ಅಥವಾ ಇಲ್ವಾ, ಏನೋ ಕುಡಿದ ಮತ್ತಿನಲ್ಲಿ ಏನಾದ್ರೂ ಹೊಡೆದಿದ್ದಾರ ಅಂತ ಈ ಎಲ್ಲಾ ಆಂಗಲ್ಗಳಲ್ಲೂ ಸಹ ಈಗಾಗಲೇ ಪೊಲೀಸರು ಕೂಡ ತನಿಖೆ ಮಾಡಿರುವಂತದ್ದು. ಏನೋ ಮೇಲ್ನೋಟಕ್ಕೆ ರಾಜಕೀಯ ಹಿನ್ನೆಲೆ ಇಟ್ಕೊಂಡೇ ಈ ಕಿಟಕಿ ಹೊಡೆದಿರ್ಬೋದು ಅನ್ನೋಂತ ಆರೋಪಗಳು ಸಹ ಕೇಳಿ ಬರ್ತಿರುವಂತದ್ದು. ಪ್ರಮುಖವಾಗಿ ನಿನ್ನೆಯಿಂದಲೂ ಕೂಡ ಶಾಸಕ pradeep eshwar ವಿರುದ್ಧ ಸಾಕಷ್ಟು ಏನೋ ಆಕ್ರೋಶ ಕೂಡ ಹೊರಹಾಕಿದ್ರು. ಇನ್ನು ಶಾಸಕ ಏನು ಒಂದೇ ಒಂದು ವೋಟ್ ಬಂದ್ರೆ ನಾವು ಏನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀವಿ ಅನ್ನೋ ಮಾತುಗಳನ್ನು ಸಹ ಹೇಳಿದ್ರು. ಹಾಗಾಗಿ ಈಗ ನೀವು ರಾಜೀನಾಮೆ ನೀಡಲೇಬೇಕು ಅಂತ ಏನು ಸಾರ್ವಜನಿಕರು ಕೂಡ ಪಟ್ಟಿದ್ರು. ಒಂದಷ್ಟು ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಏನು ಸಾಕಷ್ಟು ವೈರಲ್ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಏನಾದ್ರು ಕಿಡಿಗೇಡಿಗಳು ಏನು ಕಿಟಕಿಗೆ ಕಲ್ಲು ತೂರಾಟ ಮಾಡಿದಾರ ಅನ್ನೋಂಥ ನಿಟ್ಟಿನಲ್ಲಿ ಈಗ ಅಲ್ಲಿ ಪೊಲೀಸ್ ಇಲಾಖೆ ಕೂಡ ತನಿಖೆಯನ್ನು ಮಾಡ್ತಿರೋಂಥದ್ದು Sharmita Shetty.
Fine, thank you Manukumar ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.